ಮಹಾರಾಷ್ಟ್ರದ ಗುಡ್ಡಾಪುರದಲ್ಲಿ ವಿಜೃಂಭಣೆಯಿಂದ ಜರುಗಿದ ಕರ್ನಾಟಕ ಸಂಭ್ರಮ ಐವತ್ತೂರ ಆಚರಣೆಯಲ್ಲಿ ನಿನ್ನೆ ಸಚಿವ ಶಿವಾನಂದ ಪಾಟೀಲ ಭಾಗವಹಿಸಿ ಮಾತನಾಡಿ ಬಹಳ ದಿನಗಳ ನಂತರ ಗಡಿಭಾಗದಲ್ಲಿ ಇಂತಹ ಸಾಮರಸ್ಯ ಮೂಡಿಸುವ ಐತಿಹಾಸಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಭಾಷೆ ಬೇರೆ ಬೇರೆಯಾಗಿದ್ದರೂ ಸಹ ಮನಸ್ಸು ಒಂದೇ ಆಗಿದೆ ಪ್ರತಿಯೊಬ್ಬರೂ ನಾವು ಭಾರತೀಯರು ಎಂಬ ಸಂದೇಶ ಸಾರಬೇಕು ಎಂದು ಹೇಳಿದರು ಕನ್ನಡಿಗರು ಸೋಲಾಪುರ ಸಾಂಗ್ಲಿ ಸೇರಿದಂತೆ ಕನ್ನಡಿಗರ ಸಮಸ್ಯೆಗಳಿಗೆ ನಮ್ಮ ಸರ್ಕಾರ ಸದಾ ಸ್ಪಂದಿಸಲಿದೆ ಎಂದರು ಇದ್ದಾವೆ ಆ ಉದ್ದಿಮೆಗಳಲ್ಲಿ ಕೂಡ ಕನ್ನಡಿಗರಿಗೆ ಅವಕಾಶ ಕೊಡಬೇಕು ಅವಕಾಶ ಕೊಟ್ಟರೆ ಖಂಡಿತ ನಮ್ಮ ಜನರ ಏಳಿಗೆ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಾನು ಹೆಚ್ಚಿಗೆ ಸಮಯ ತಗೊಳ್ಳುದಿಲ್ಲ ಎಲ್ಲ ಮಾತುಗಳನ್ನು ಶಿವರಾಜ್ ತಂಗಡಿಗೆ ಅವರು ಮಾತನಾಡ್ತಾರ ಆ ಸಚಿವರಾಗಿರುವುದರಿಂದ ನಾನು ಇಷ್ಟೇ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಶಿಕ್ಷಣದಲ್ಲಿ ಉದ್ಯೋಗ ಕೊಡ್ ಶಿಕ್ಷಣದಲ್ಲಿ ನಮಗೆ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು ಕನ್ನಡದ ಕರ್ನಾಟಕ ಗಡಿ ಪ್ರದೇಶದಲ್ಲಿ ಎಲ್ಲ ಜಿಲ್ಲೆಗಳಿಗೆ ವಿಶೇಷ ಆದ್ಯತೆಯನ್ನು ಕೊಡ್ತಕ್ಕಂಥ ವಿಚಾರ ಆಗಲಿ ಜೊತೆಗೆ ಉದ್ಯೋಗದಲ್ಲಿ ಉದ್ಯೋಗ ಕೊಡ್ತಕ್ಕಂಥದ್ದಾಗಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸರ್ಕಾರದ ಸಹಾಯಧನ ಗಡಿನಾಡು ಕನ್ನಡಿಗರಿಗೂ ಕೂಡ ವಿಶೇಷ ಆದ್ಯತೆಯನ್ನು ಕೊಟ್ಟು ಸಮಾವೇಶಗಳು ಬಹಳ ದೂಸ್ನಿತ ಆಗ್ತಾ ಬರ್ತಾ ಇದ್ದಾವೆ ಆದ್ರೆ ಅನೇಕ ಹಕ್ಕು ಹೊತ್ತು ಹಿಂದಿನ ಎಲ್ಲ ಅಧ್ಯಕ್ಷರು ಕೊಟ್ಟಿದ್ದಾರೆ ಆ ಎಲ್ಲ ವಿಚಾರಗಳನ್ನ ಮಾನ್ಯ ಸಚಿವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಈಡೇರಿಸ್ತಾರೆ ಅಂತಕ್ಕಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಆಡ್ತಾ ವಿಶೇಷವಾಗಿ ಮರಾಠಿ ಜನ ಇವತ್ತು ಬಹಳಷ್ಟು ಜನ ಇಲ್ಲಿ ಮರಾಠಿನೂ ಮಾತಾಡ್ತೀರಿ ಕನ್ನಡನು ಮಾತಾಡ್ತೀರಿ ಸಾವಂತೂ ಅದು ಅನಿವಾರ್ಯ ಯಾಕಂದ್ರೆ ಬಹಳ ದೂಸ ನಿಂದ ನಾನು ಕೂಡ ಒಂದು 25 ವರ್ಷದಿಂದ ಇದೆ ಭಾಗದಲ್ಲಿ ಇದ್ದೆ ಅವಾಗ ನನಗೆ ಸ್ವಲ್ಪ ಮರಾಠಿ ಬರುತ್ತಿತ್ತು ಈ ಬಾಗೇವಾಡಿ ಹೋಗ್ದ ಮೇಲೆ ನನಗೆ ಮರಾಠಿ ಕಲಿಯುವ ಹಾಗೆ ತರಿ पण तुम्हाला मी आभार आहे एकच काम करा ते महाराष्ट्र कर्नाटक आणि जवळजवळ आंध्राचं पण तीनशे टी एम सी पाणी आम्ही समुद्राला सोडतो वर्षाच्या वर्षी कधी कधी पाचशे टी एम सी पर्यंत पाणी जात आहे हे सर्व विचार तुम्ही शासन you got